ನಮಸ್ಕಾರ ಸ್ನೇಹಿತರೆ, ಚಾನಲ್ಗೆ ಸುಸ್ವಾಗತ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಬಟನ್ ಒತ್ತಿ ಮತ್ತು ಬೆಲ್ ಐಕನ್ ಒತ್ತಿ. ತುಲಾರಾಶಿಯವರ ವರ್ಷ ಭವಿಷ್ಯವನ್ನು ಈ ದಿನ ತಿಳ್ಕೊಳ್ಳೋಣ. ಜನವರಿ ತಿಂಗಳಲ್ಲಿ ಬಂಧು ಬಾಂಧವರಲ್ಲಿ ಉತ್ತಮ ಸಹಕಾರ ಕೊಡ್ತಾರೆ. ಗೃಹಿಣಿಯರಿಂದ ಕಿರಿಕಿರಿ ಇರುತ್ತೆ, ಮನಸ್ಸಿನಲ್ಲಿ ಕ್ಲೇಶ ತುಂಬಿಕೊಂಡಿರುತ್ತೆ. ಆರ್ಥಿಕ ಸ್ಥಿತಿ ಸುಧಾರಣೆ ಆಗುತ್ತೆ, ಕುಟುಂಬದಲ್ಲಿ ಸೌಖ್ಯ. ಸುಬ್ರಹ್ಮಣ್ಯ ಆರಾಧನೆ ಮಾಡಿದರೆ ತುಂಬ ಉತ್ತಮ ಆಗುತ್ತೆ ನಿಮಗೆ. ಫೆಬ್ರವರಿ ತಿಂಗಳಲ್ಲಿ ರೋಗ ಭಯ ಕಾಡುತ್ತೆ. ಧನಲಾಭ, ದ್ರವ್ಯ ಲಾಭ ಎಲ್ಲ ಆಗುತ್ತೆ ನಿಮಗೆ. ಗೃಹಿಣಿಯರಿಗೆ ನೆಮ್ಮದಿ ವಾತಾವರಣ ಸಿಗುತ್ತೆ. ವಚನ ಭ್ರಷ್ಟತೆ ಆಗುವ ಸಂಭವ ಇದೆ. ಮಾತಿನಲ್ಲಿ ಸ್ವಲ್ಪ ಎಚ್ಚರ ಇರಬೇಕು. ಆರೋಗ್ಯದ ಕಡೆ ಎಚ್ಚರ ಅಗತ್ಯ. ಮಂದಗತಿಯಲ್ಲಿ ಪ್ರಗತಿ ಸಾಗ್ತಾ ಇರುತ್ತೆ. ಕುಲದೇವರ ಪೂಜೆಯಿಂದ ಸ್ವಲ್ಪ ಅನುಕೂಲ ಆಗಬಹುದು ಈ ತಿಂಗಳು ನಿಮಗೆ. ಮಾರ್ಚ್ ತಿಂಗಳಲ್ಲಿ ಹೊರ ಸಂಚಾರದಲ್ಲಿ ನಿಮಗೆ ಸಂತೋಷ ಸಿಗುತ್ತೆ. ಹಣಕಾಸಿನ ವ್ಯವಹಾರ ಉತ್ತಮವಾಗಿರುತ್ತೆ. ವಿದ್ಯಾರ್ಥಿಗಳಿಗೆ ವ್ಯಾಸಂಗದಲ್ಲಿ ಸ್ವಲ್ಪ ತೊಂದರೆ ಕಾಡುತ್ತೆ. ಸ್ವಲ್ಪ ವಿದ್ಯಾಭ್ಯಾಸವನ್ನು ಸರಿಯಾಗಿ ಮಾಡಬೇಕಾಗುತ್ತೆ. ದ್ರವ್ಯ ಲಾಭ, ಕುಟುಂಬದಲ್ಲಿ ಸೌಖ್ಯ ವೃದ್ಧಿಯಾಗುತ್ತೆ. ಕುಲದೇವರ ಪೂಜೆ ಉತ್ತಮ ಫಲ ನೀಡುತ್ತೆ ನಿಮಗೆ. ಏಪ್ರಿಲ್ ತಿಂಗಳಿನ ಭವಿಷ್ಯನ ನೋಡೋದಾದರೆ ಕುಟುಂಬದ ಸದಸ್ಯರ ಬೆಂಬಲ ಕೊಡ್ತಾರೆ. ದ್ರವ್ಯ ಲಾಭ, ಬಂಧು ವಿರೋಧ ಇರುತ್ತೆ. ಶತ್ರು ಭಯ ಕಾಡುತ್ತೆ. ವಿದೇಶಕ್ಕೆ ತೆರಳುವ ಅವಕಾಶ ಸಿಗ್ಬೋದು ನಿಮಗೆ. ವಿದ್ಯಾರ್ಥಿಗಳಿಗೆ ಕಠಿಣ ಪರಿಶ್ರಮ ಅಗತ್ಯ ಇದೆ. ಶಿವನ ಆರಾಧನೆ ಹಾಗೂ ಪ್ರಾರ್ಥನೆ ಮಾಡಲೇಬೇಕಾಗುತ್ತೆ ನೀವು. ಮೇ ತಿಂಗಳ ಭವಿಷ್ಯ ನೋಡೋದಾದರೆ ಉದ್ಯೋಗಸ್ಥರಿಗೆ ಆತ್ಮಸ್ಥೈರ್ಯ ಹೆಚ್ಚಾಗುತ್ತೆ. ಅತ್ಯುತ್ತಮವಾಗಿ ನೀವು ಕೆಲಸವನ್ನು ಮಾಡ್ತೀರಾ. ಗೃಹಿಣಿಯರಿಗೆ ಉತ್ತಮ ಹೊಂದಾಣಿಕೆ ಮತ್ತು ಆರೋಗ್ಯ ಸಿಗುತ್ತೆ. ಅನಿರೀಕ್ಷಿತ ಖರ್ಚುಗಳು ಜಾಸ್ತಿ ಆಗುತ್ತೆ. ನಿರೀಕ್ಷಿತ ಸ್ಥಾನಮಾನಗಳು ಪ್ರಾಪ್ತಿಯಾಗುತ್ತೆ. ವಿದ್ಯಾರ್ಥಿಗಳಿಗೆ ಶ್ರಮವಹಿಸಿ ಓದಿದರೆ ಮಾತ್ರ ಯಶಸ್ಸು. ದೇವಿ ಪೂಜೆ ಮಾಡಿದರೆ ನಿಮಗೆ ಭವಿಷ್ಯದಲ್ಲಿ ತುಂಬ ಒಳ್ಳೆಯದಾಗುತ್ತೆ. ಜೂನ್ ತಿಂಗಳ ಭವಿಷ್ಯ ನೋಡೋದಾದರೆ ವಿದ್ಯಾರ್ಥಿಗಳಿಗೆ ಅನುಕೂಲ ಕಡಿಮೆ ಇರುತ್ತೆ. ಉದ್ಯೋಗದಲ್ಲಿ, ವ್ಯವಹಾರದಲ್ಲಿ ಅಭಿವೃದ್ಧಿ ಸಿಗುತ್ತೆ. ಹಿರಿಯರ ಆರೋಗ್ಯದ ಕಡೆ ಗಮನ ಅಗತ್ಯ. ವ್ಯವಹಾರಗಳಲ್ಲಿ ಅಸಮಾಧಾನ ಇರುತ್ತೆ. ಸಹೋದ್ಯೋಗಿಗಳಿಂದ ಸಹಕಾರ ಸಿಗ್ಬೋದೇನೋ, ಆದರೂ ಸಹ ಎಚ್ಚರದಿಂದ ಇರೋದು ಒಳ್ಳೆಯದು. ಮಾನಸಿಕ ತೊಳಲಾಟ ತಪ್ಪೋದಿಲ್ಲ. ಖಿನ್ನತೆ ಎಲ್ಲ ಕಡಿಮೆ ಆಗಬೇಕು ಅಂತಾದರೆ ನಿಮಗೆ ಸುಬ್ರಹ್ಮಣ್ಯ ಆರಾಧನೆಯಿಂದ ತುಂಬ ಅನುಕೂಲ ಆಗುತ್ತೆ. ಜುಲೈ ತಿಂಗಳಲ್ಲಿ ಹಣಕಾಸಿನ ಅನುಕೂಲ ಇದೆ ನಿಮಗೆ. ವ್ಯಾಕುಲತೆ ಹೆಚ್ಚು. ಉದ್ಯೋಗ ವ್ಯವಹಾರದಲ್ಲಿ ಪ್ರಗತಿ ಇರುತ್ತೆ. ಗೃಹಿಣಿಯರಿಗೆ ಶರೀರ ಬಾಧೆ ಕಾಡುತ್ತೆ. ಅವರಿಗೆ ಅವಾಗವಾಗ ಸ್ವಲ್ಪ ವಿರಾಮವನ್ನು ಕೊಡ್ತಾ ಇರಬೇಕಾಗುತ್ತೆ. ಹನುಮಾನ್ ಚಾಲೀಸ ಪಠಿಸಿದರೆ ಖಿನ್ನತೆ ಕಡಿಮೆಯಾಗಿ ಉಲ್ಲಾಸ ಹೆಚ್ಚಾಗುತ್ತೆ ನಿಮಗೆ. ಆಗಸ್ಟ್ ತಿಂಗಳು ಆರೋಗ್ಯ ವಿಚಾರದಲ್ಲಿ ಉದಾಸೀನತೆ ತೋರಿಸಲೇಬಾರ್ದು. ನೀವು ಬಹಳ ಎಚ್ಚರವಾಗಿರಬೇಕಾಗುತ್ತೆ. ಸಾಂಸಾರಿಕ ಸುಖ ಇದೆ. ಮೇಲಾಧಿಕಾರಿಗಳಿಂದ ಸಹಾಯ ಆಗುತ್ತೆ. ಬಂಧು ಮಿತ್ರರೊಂದಿಗೆ ಕಲಹನೂ ಆಗುತ್ತೆ. ಸಂಪತ್ತಿನ ಅಭಿವೃದ್ಧಿ ಆಗುತ್ತೆ. ಮಕ್ಕಳ ಪ್ರಗತಿಯಿಂದ ಸಂತೋಷ ಆಗುತ್ತೆ. ಶಿವಾರಾಧನೆಯಿಂದ ನಿಮಗೆ ಬರೋ ತೊಂದರೆಗಳೆಲ್ಲ ಹೋಗ್ಬಿಟ್ಟು ಅನುಕೂಲ ಆಗುತ್ತೆ. ಸೆಪ್ಟೆಂಬರ್ ತಿಂಗಳಲ್ಲಿ ಹಣಕಾಸಿನ ವ್ಯವಹಾರದಲ್ಲಿ ಅಡಚಣೆ ಆಗುತ್ತೆ. ಹಣದ ಮುಗ್ಗಟ್ಟು ಕಾಡುತ್ತೆ ನಿಮ್ಗೆ ಈ ತಿಂಗಳು. ಉದ್ಯೋಗ ವ್ಯವಹಾರದಲ್ಲಿ ಅನುಕೂಲ ಆಗ್ಬೋದು. ಆರೋಗ್ಯ ಉತ್ತಮವಾಗಿರುತ್ತೆ. ಮಕ್ಕಳ ಕಡೆ ಗಮನ ಕೊಡಬೇಕು ಸ್ವಲ್ಪ. ದಾಂಪತ್ಯ ಜೀವನ ಸುಖಕರ ಆಗಿರುತ್ತೆ. ಸುಬ್ರಹ್ಮಣ್ಯ ಆರಾಧನೆಯಿಂದ ಬರೋ ತೊಂದರೆಗಳೆಲ್ಲ ಹೋಗುತ್ತೆ ನಿಮಗೆ.
ಅಕ್ಟೋಬರ್ ತಿಂಗಳದ್ದು ನೋಡ್ರೆ ಮೇಲಾಧಿಕಾರಿಯಿಂದ ಪ್ರೋತ್ಸಾಹ, ಸತ ಸಹೋದ್ಯೋಗಿಗಳಿಂದ ತೊಂದರೆ. ನಿಮ್ಮ ಕಾರ್ಯವೈಖರಿ ನೋಡಿ ಭಾಳ ಹೊಟ್ಟೆಗಿಚ್ಚು ಪಟ್ಕೊಂಡು ನಿಮಗೆ ಕೊಡಬಾರ್ದು ಕಿರುಕುಳವನ್ನು ಕೊಡ್ತಾರೆ, ಎಚ್ಚರ ಇರಿ. ಆರ್ಥಿಕ ಸಂಕಷ್ಟ ಬರ್ಬೋದು. ವ್ಯವಹಾರದಲ್ಲಿ ತಾಳ್ಮೆ ಬಹಳ ಅಗತ್ಯ. ಸಾಂಸಾರಿಕ ಸೌಖ್ಯನೂ ಸಹ ಸಾಧಾರಣವಾಗಿರುತ್ತೆ. ವಿದ್ಯಾರ್ಥಿಗಳಿಗೆ ಅಪಯಶಸ್ಸಿರುತ್ತೆ. ಈ ತಿಂಗಳಲ್ಲಿ ಸ್ವಲ್ಪ ಯಶಸ್ಸು ಕಡಿಮೆ ಇರೋದ್ರಿಂದ ನೀವು ನಾಗಾರಾಧನೆ ಮಾಡೋದು ತುಂಬ ಅನುಕೂಲ. ನವೆಂಬರ್ ತಿಂಗಳಿನ ವ್ಯವಹಾರದಲ್ಲಿ, ಉದ್ಯೋಗದಲ್ಲಿ ಸಹನೆ ಅಗತ್ಯ. ನೀವು ಸಿಡುಕಿದ್ರಿ ಅಂದರೆ ಕೆಲಸ ಪೂರ್ತಿ ಹಾಳಾಗ್ಬಿಡುತ್ತೆ. ಕುಟುಂಬದಿಂದ ಉಲ್ಲಾಸ, ಉತ್ಸಾಹ ನಿಮ್ಗೆ ಲಭ್ಯ ಆಗುತ್ತೆ. ಅತಿಯಾದ ಸ್ವಾಭಿಮಾನ ತೋರ್ಸಕ್ಕೆ ಹೋಗಬೇಡಿ, ಅದು ನಿಮ್ಮ ಪ್ರಗತಿಗೆ ಮಾರಕ ಆಗುತ್ತೆ. ಅಹಂಕಾರ ಅಂತ ಅನಿಸ್ಕೊಳ್ಳುತ್ತೆ. ಅತಿಯಾದ ಸ್ವಾಭಿಮಾನ ಒಳ್ಳೆಯದಲ್ಲ. ವಿದ್ಯಾರ್ಥಿಗಳಿಗೆ ಪರಿಶ್ರಮ ಅಗತ್ಯ. ಹಣದ ಹರಿವು ಸಾಧಾರಣ. ಕಾರ್ಯ ಸಾಫಲ್ಯ ಇದೆ. ಶಿವಾರಾಧನೆಯಿಂದ ನಿಮಗೆ ಮನಸ್ಸಿಗೆ ಸಮಾಧಾನ, ಶಾಂತಿ ಸಿಗುತ್ತೆ. ಡಿಸೆಂಬರ್ ತಿಂಗಳಲ್ಲೇ ನಿಮಗೆ ಸಂಸಾರ ಸುಖ ಇದೆ. ಮಿತಿಮೀರಿದ ಧನಾರ್ಜನೆ ಮಾಡ್ತೀರಿ. ನಿರೀಕ್ಷೆಗೂ ಮೀರಿದ ಗೌರವ ಪ್ರಾಪ್ತಿಯಾಗುತ್ತೆ. ದಾಂಪತ್ಯದಲ್ಲಿ ಸುಖ ಇದೆ. ಉದ್ಯೋಗ ವ್ಯವಹಾರದಲ್ಲಿ ಕೀರ್ತಿ ಇದೆ. ಕೆಲಸದಲ್ಲಿ ಸಫಲತೆ ಇದೆ. ಪ್ರಯಾಣ ಉಲ್ಲಾಸದಾಯಕವಾಗುತ್ತೆ. ಆ ಗೃಹಿಣಿಯರು ಆರೋಗ್ಯವಾಗಿರ್ತಾರೆ. ಒಟ್ಟಿನಲ್ಲಿ ಡಿಸೆಂಬರ್ ತಿಂಗಳು ನಿಮಗೆ ಅತ್ಯಂತ ಭಾಗ್ಯ ತರತಕ್ಕಂತಹ ಒಂದು ತಿಂಗಳಾಗಿದೆ. ಸ್ನೇಹಿತರೆ, ಇದಾಗಿತ್ತು ತುಲಾರಾಶಿಯವರ ವರ್ಷ ಭವಿಷ್ಯ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಬೆಲ್ ಐಕನನ್ನು ಒತ್ತಿ. ನಮಸ್ಕಾರ.